ಸದ್ಗುಣಗಳ ಸಂಪನ್ನೆಯೇ ಅಮ್ಮ ಅಣ್ಣಮ್ಮ, ಅಮ್ಮ ಅಣ್ಣಮ್ಮ ಅಮ್ಮ ಅಣ್ಣಮ್ಮ. ಸದ್ಗುಣಗಳ ಸಂಪನ್ನೆಯೇ ಅಮ್ಮ ಅಣ್ಣಮ್ಮ, ಅಮ್ಮ ಅಣ್ಣಮ್ಮ ಅಮ್ಮ ಅಣ್ಣಮ್ಮ. ಹಣೆಯಲ್ಲಿ ಕುಂಕುಮ ಅಮ್ಮ ಅಣ್ಣಮ್ಮ, ಕೆನ್ನೆಗೆ ಅರಿಶಿನ ಅಮ್ಮ ಅಣ್ಣಮ್ಮ. ಹಣೆಯಲ್ಲಿ ಕುಂಕುಮ ಅಮ್ಮ ಅಣ್ಣಮ್ಮ, ಕೆನ್ನೆಗೆ ಅರಿಶಿಣ ಅಮ್ಮ ಅಣ್ಣಮ್ಮ. ಸದ್ಗುಣಗಳ ಸಂಪನ್ನೆಯೇ ಅಮ್ಮ ಅಣ್ಣಮ್ಮ, ಅಮ್ಮ ಅಣ್ಣಮ್ಮ ಅಮ್ಮ ಅಣ್ಣಮ್ಮ. ಕೈ ತುಂಬ ಬಳೆಗಳು ಅಮ್ಮ ಅಣ್ಣಮ್ಮ, ಕಾಲಿಗೆ ಗೆಜ್ಜೆಗಳು ಅಮ್ಮ ಅಣ್ಣಮ್ಮ. ಕೈ ತುಂಬ ಬಳೆಗಳು ಅಮ್ಮ ಅಣ್ಣಮ್ಮ, ಕಾಲಿಗೆ ಗೆಜ್ಜೆಗಳು ಅಮ್ಮ ಅಣ್ಣಮ್ಮ. ಸದ್ಗುಣಗಳ ಸಂಪನ್ನೆಯೇ ಅಮ್ಮ ಅಣ್ಣಮ್ಮ, ಅಮ್ಮ ಅಣ್ಣಮ್ಮ ಅಮ್ಮ ಅಣ್ಣಮ್ಮ. ಹಸಿರು ಸೀರೆ ಉಟ್ಟವಳೆ ಅಮ್ಮ ಅಣ್ಣಮ್ಮ, ಕೆಂಪು ರವಿಕೆ ತೊಟ್ಟವಳೇ ಅಮ್ಮ ಅಣ್ಣಮ್ಮ. ಹಸಿರು ಸೀರೆ ಉಟ್ಟವಳೆ ಅಮ್ಮ ಅಣ್ಣಮ್ಮ, ಕೆಂಪು ರವಿಕೆ ತೊಟ್ಟವಳೇ ಅಮ್ಮ ಅಣ್ಣಮ್ಮ. ಸದ್ಗುಣಗಳ ಸಂಪನ್ನೆಯೇ ಅಮ್ಮ ಅಣ್ಣಮ್ಮ, ಅಮ್ಮ ಅಣ್ಣಮ್ಮ ಅಮ್ಮ ಅಣ್ಣಮ್ಮ. ಕಾಮಾಕ್ಷಿ ದೇವಿಯೇ ಅಮ್ಮ ಅಣ್ಣಮ್ಮ, ದುರ್ಗಾ ಪರಮೇಶ್ವರಿಯೇ ಅಮ್ಮ ಅಣ್ಣಮ್ಮ. ಕಾಮಾಕ್ಷಿ ದೇವಿಯೇ ಅಮ್ಮ ಅಣ್ಣಮ್ಮ, ದುರ್ಗಾ ಪರಮೇಶ್ವರಿಯೇ ಅಮ್ಮ ಅಣ್ಣಮ್ಮ. ಸದ್ಗುಣಗಳ ಸಂಪನ್ನೆಯೇ ಅಮ್ಮ ಅಣ್ಣಮ್ಮ, ಅಮ್ಮ ಅಣ್ಣಮ್ಮ ಅಮ್ಮ ಅಣ್ಣಮ್ಮ. ಚಾಮುಂಡಿ ದೇವಿಯೇ ಅಮ್ಮ ಅಣ್ಣಮ್ಮ, ಮಹಿಷಾಸುರ ಮರ್ಧಿನಿಯೇ ಅಮ್ಮ ಅಣ್ಣಮ್ಮ. ಚಾಮುಂಡಿ ದೇವಿಯೇ ಅಮ್ಮ ಅಣ್ಣಮ್ಮ, ಮಹಿಷಾಸುರ ಮರ್ಧಿನಿಯೇ ಅಮ್ಮ ಅಣ್ಣಮ್ಮ. ಸದ್ಗುಣಗಳ ಸಂಪನ್ನೆಯೇ ಅಮ್ಮ ಅಣ್ಣಮ್ಮ, ಅಮ್ಮ ಅಣ್ಣಮ್ಮ ಅಮ್ಮ ಅಣ್ಣಮ್ಮ ಅಮ್ಮ ಅಣ್ಣಮ್ಮ ಅಮ್ಮ ಅಣ್ಣಮ್ಮ ಅಮ್ಮ ಅಣ್ಣಮ್ಮ ಅಮ್ಮ ಅಣ್ಣಮ್ಮ.